ಪಟ್ಟಣದ ಹೊರವಲಯದ ಏಡುಗರ ಅಕ್ಕಮ್ಮ ದೇವಾಲಯದ ಬಳಿ ಐವತ್ತು ಲಕ್ಷ ವೆಚ್ಚದಲ್ಲಿ ಸವಿತಾ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕೆ ಹಾಗೂ ತಾಲೂಕಿನ ಎಲ್ಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರ್ರಹಳ್ಳಿ ಗ್ರಾಮದ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಪಟ್ಟಣದ ಏಡುಗರ ಅಕ್ಕಮ್ಮ ದೇವಾಲಯದ ಬಳಿ ಸವಿತಾ ಸಮಾಜದ ಸಮುದಾಯದವರಿಗೆ ಅನುಕೂಲವಾಗುವ ಉದ್ದೇಶದಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದೇನೆ. ಆದಷ್ಟು ಶೀಘ್ರವಾಗಿ ಸುಸಜ್ಜಿತ ಭವನ ನಿರ್ಮಾಣ ಮಾಡಲು ಸೂಚನೆ ನೀಡಿದ್ದೇನೆ. ಸರ್ಕಾರ ಭವನ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನ ನೀಡಿತ್ತು. ಭವನ ನಿರ್ಮಾಣಕ್ಕೆ ಇಪ್ಪತ್ತೈದು ಲಕ್ಷ ಅನುದಾನ ಸಾಲಲ್ಲ ಎಂದು ಮುಖಂಡರು ತಿಳಿಸಿದ್ದು, ಅವರ ಮನವಿಯಂತೆ ಮತ್ತೆ ಇಪ್ಪತ್ತೈದು ಲಕ್ಷ ಅನುದಾನ ನೀಡಿ ಒಟ್ಟು ಐವತ್ತು ಲಕ್ಷ ಅನುದಾನ ನೀಡಿ ಒಳ್ಳೆಯ ಭವನ ನಿರ್ಮಾಣ ಮಾಡಿಸುತ್ತೇನೆ. ಸವಿತಾ ಸಮುದಾಯದವರು ತುಂಬಾ ಶ್ರಮಜೀವಿಗಳು. ನಿಮ್ಮ ಮಕ್ಕಳು ನಿಮ್ಮ ಕುಲ ಕಸುಬಿಗೆ ಸೀಮಿತ ಮಾಡಬೇಡಿ, ಅವರಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ. ಅವರು ಒಳ್ಳೆಯ ಹುದ್ದೆಗಳನ್ನು ಪಡೆದು ಹೆಸರು ತಂದುಕೊಡುತ್ತಾರೆ. ಶಿಕ್ಷಣಕ್ಕೆ ಏನೇ ಬೇಕಾದರೂ ನಾನು ಸಹಾಯ ಮಾಡುತ್ತೇನೆ. ಅಷ್ಟೇ ಅಲ್ಲದೆ ಈ ಸಮುದಾಯ ಭವನದಲ್ಲಿ ಮಹಿಳೆಯರಿಗೆ ತರಬೇತಿ ಸಹ ನೀಡಲು ತುಂಬಾ ಅನುಕೂಲವಾಗುತ್ತದೆ ಎಂದರು.
ಸವಿತಾ ಸಮಾಜದವರು ಸುಮಾರು ವರ್ಷಗಳ ಡಿಮ್ಯಾಂಡ್ ಇತ್ತು, ನಮಗೊಂದು ಭವನ ಬೇಕು ಅಂತ, ಒಂದು ಜಾಗ ಬೇಕು ಅಂತ. ಜಾಗನೂ ಹತ್ತು ಕುಂಟೆ ಕೊಟ್ವಿ. ಮತ್ತು ಭವನ ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಭವನಕ್ಕಾಗದೆ. ಪಾಪ ಅವ್ರು ಬೆಳಗ್ಗೆ ಫೋನಲ್ಲಿ ಮಾತಾಡ್ದಣ್ಣ, ನೀವೇ ಕಟ್ಕೊಡ್ಬೇಕು ಅಂದರು. ಆ ಇಪ್ಪತ್ತೈದು ಲಕ್ಷ ಆಗಲ್ಲ ಅಂತೇಳ್ಬಿಟ್ಟು ಆ ಇಪ್ಪತ್ತೈದು ಇನ್ನು ಇಪ್ಪತ್ತೈದು ಲಕ್ಷ ಹಾಕಿ ಐವತ್ತು ಲಕ್ಷದಲ್ಲಿ ಇವತ್ತು ಗುದ್ಲಿ ಪೂಜೆ ಸಮ ಸವಿತಾ ಸಮಾಜದವ್ರಿಗೊಂದು ಭವನಕ್ಕೆ ಪೂಜೆ ಮಾಡಿಬಿಟ್ಟು ಬಂದಿದ್ದೀನಿ. ಮತ್ತು ನಮ್ಮ ಅಲೆ ಅಲೆ ಹೆರಳ್ಳಿಯವರು ಸುಮಾರು ವರ್ಷದಿಂದ ಡಿಮ್ಯಾಂಡ್ ಈ ರಸ್ತೆ, ಈ ಕ್ರಾಸಿಂದ ಈ ಎರಲ್ಲಿ ಇಲ್ಲಿಂದ ಮೇನ್ ರೋಡ್ ನಿಲ್ಗೊಮ್ಮವ್ರು ಇರ್ಬೋದು, ನಮ್ಮ ಗುಂಡ್ಲಪಲ್ಲಿಯವರು, ವಂಕಸೇನವರು, ಈ ಎಲ್ಲೋಡ್ ಕಡೆಯವ್ರಿಗೆ ತುಂಬ ಹತ್ತಿರ ಆಗುತ್ತೆ ರಸ್ತೆ. ಸುಮಾರು ಸುಮಾರು ಹದಗೆಟ್ಟಿತ್ತು. ನನಗೂ ಅನುದಾನ ಬರಲಿಲ್ಲ. ಈಗ ಮತ್ತೆ ಯಾವುದೋ ಒಂದು ಸರಿ ಮಾಡಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಹಾಕಿದ್ದೀನಿ. ಇಲ್ಲಿ ಬಂದು ನಮ್ಮ ಇಂಜಿನಿಯರ್ಸ್ನ ಕೇಳಿದ್ರೆ ಒಂದು ಲಕ್ಷ ಇಪ್ಪತ್ತು ಆಗಲ್ಲ, ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗಲ್ಲ, ಇನ್ನೂ ಒಂದು ನಲ್ವತ್ತು ಲಕ್ಷ ಬೇಕಾಗುತ್ತೆ ಅಂತಲೇ ಆ ನಲ್ವತ್ತು ಲಕ್ಷ ಹಾಕಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿನಲ್ಲಿ ಈ ರಸ್ತೆಯನ್ನು ನಮ್ಮ ಸಾರ್ವಜನಿಕರಿಗೆ ಸುಗಮವಾಗಿ ಓಡಾಡೋಕ್ಕೆ ಈ ಕೆಲಸವನ್ನು ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೀನಪ್ಪ ಈ ದಿವಸ.
ಸರ್, ವಾಲ್ಮೀಕಿ ಸಮುದಾಯ ಮುಖಂಡರು ಇವತ್ತೇನೋ.
ಈ ದಿನ ವಾಲ್ಮೀಕಿ ಮುಖಂಡರು ನನ್ನ ಚಿಕ್ಕಬಳ್ಳಾಪುರ ಪ್ರವಾಸಿ ಮಂದಿರಕ್ಕೆ ಬಂದು ಭೇಟಿ ಮಾಡಿದ್ರು. ಅವರು ನಮಗೊಂದು ಭವನ ಬೇಕು ಅಂತ. ನಾನು ಆಲ್ರೆಡಿ ಸರ್ಕಾರಕ್ಕೆ ಎರಡು ಕೋಟಿ ರೂಪಾಯಿ ಪ್ರಪೋಸಲ್ ಕಳಿಸಿದ್ದೀನಿ. ನಾನು ಅವ್ರ ಮುಂದೆನೇ ಅದರ ಡೈರೆಕ್ಟರ್ ಆದಂಥ ಯೋಗೇಶ್ಗೆ ಮಾತನಾಡಿದೆ. ಸರ್, ಸ್ವಲ್ಪ ಜ್ಞಾಪಕ ಇಲ್ಲ ನಿಮಗೆ, ನಾನು ನಾಳೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ಆಸೆ ಇದೆ, ಮ್ಯಾಕ್ಸಿಮಮ್ ಈ ಸಲ ವಾಲ್ಮೀಕಿ ಜಯಂತಿಗೆ ಆ ಭವನ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅಂತ ನನಗೂ ಆಸೆ ಇದೆ. ನಾನು ಆ ಪ್ರಯತ್ನದಲ್ಲಿರ್ತೀನಪ್ಪ.